ಆದ್ರೆ ಹಿಂದೂಗಳೇನಾಗ್ತಾರೆ, ಈ ಹದಿನೈದು ಪರ್ಸೆಂಟ್ ಹೆದರ್ಕೊಂಡು ಹೆದರ್ಕೊಂಡು ಜೀವನ ಕಳೀತಾ ಇರ್ತೀರಿ. ಇಲ್ಲ ನೋಡಿ, ಅಲ್ಲಿ ಮುಂದೆ ಹೋದ್ರೆ ಮಸೀದಿ ಇತ್ತು ಅಂತ ಅಂದ್ಕೊಳ್ಳಿ, ಅಲ್ಲಿ ಡಿಜೆ ಹಾಕಬಾರ್ದು, ಅಲ್ಲಿ ಕುಡಿಬಾರ್ದು, ಅಲ್ಲಿ ಭಾಷಣ ಮಾಡಬಾರ್ದು. ನಾವೇನು ಹೋಗಿ ನಾ ಇದು ಈ ನೆಲದ ಧರ್ಮ, ಇದು ನಮ್ಮ ಧರ್ಮ. ಅರಬ್ಬಲ್ಲಿ ಹುಟ್ಟಿ ಅರಬ್ಬಲ್ಲಿ ಹುಟ್ಟಿ ಅರಬ್ನಲ್ಲಿ ಹುಟ್ಟಿ ಭಾರತಕ್ಕೆ ನೆಲ ಕಂಡ್ಕೊಂಡು ಬಂದಿರೋದು ಹಿಂದೂ ಧರ್ಮ ಅಲ್ಲ, ಉಳಿದ ಧರ್ಮಗಳು. ನಾವು ನೆಲ ಕಂಡ್ಕೊಂಡು ಹೋಗಿಲ್ಲ. ಆದ್ರೂ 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 ಅಲ್ಲಿ ಭಾಷಣ ಮಾಡಬಾರ್ದು ಅಂತಾರೆ, ಟೀಕೆ ಜೋರಾಗಿ ಹಾಕ್ಬೇಡಿ ಅಂತಾರೆ, ಕುಣಿಬೇಡಿ ಅಂತಾರೆ, ಅಲ್ಲಿ ಪೊಲೀಸ್ ವೆಹಿಕಲ್ ನಿಲ್ಸುತ್ತಾರೆ. ಯಾಕಡೆ ಈ ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದ್ರಲ್ಲ, ನೀವು ಜಾತಿವಾದಿಗಳು, ನೀವು ನೀವು ಹಿಂದೂಗಳಾಗಿಲ್ಲ, ನೀವು ನೀವು ಒಗ್ಗಟ್ಟಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಹೇಳ್ತಾ ಇದ್ದೀನಿ, ಬ್ರಿಟಿಷರು ಅರವತ್ತಾರು ಸಾವಿರ ಸೈನಿಕರನ್ನ ಇಟ್ಕೊಂಡು ಮೂವತ್ತೆರಡು ಕೋಟಿನ ರೂಲ್ ಮಾಡಿದ್ರು. ಇವತ್ತು ನಿಮ್ಮನ್ನು ಕೂಡ ಎಪ್ಪತ್ತೊಂಬತ್ತು ಪರ್ಸೆಂಟ್ ಹಿಂದೂಗಳಿದ್ರು ಕೂಡ ನೀವು ಒಗ್ಗಟ್ಟಾಗಿ ಇರೋದ್ರಿಂದ ನಮ್ಮನ್ನು ರೂಲ್ ಮಾಡಕ್ ಬರ್ತಾ ಇರೋದು, ನಮ್ಮನ್ನು ಹೆದರಿಸ್ಕೊಳ್ತಾ ಇರೋದು. ಅದನ್ನ ಬಿಡಿ ಅಂತ ಹೇಳ್ತೀನಿ ಬಂಧುಗಳೇ. ತಾಲಿಬಾನ್ ಸರ್ಕಾರ ಅಂತಂದ್ರೆ ಒಂದು ಎರಡು ನಿಮಿಷ ಮಾತಾಡಿ ನಾನು ಮಾತ್ರ ಮುಗಿಸ್ತೇನೆ ಬಂಧುಗಳೇ. ಇವಾಗ ಹುಬ್ಬಳ್ಳಿನಲ್ಲಿ ಹಾಕಿದಂತ ಯು ಎ ಪಿ ಎ ಕೇಸ್.